ಕೆ ಡಿ ಪಿ ಸಭೆಯನ್ನು ಮಾಡಿದ್ದೀವಿ. ಕಳೆದ ಸರ್ತಿ ಏನೇನು ಆ, ನಾವು ಆ, ಸುಧಾರಣೆಗಳಾಗಬೇಕು ಅಂತ ಹೇಳಿ ತೀರ್ಮಾನಗಳು ತಗೊಂಡಿದ್ರಿ. ಆ ಸುಧಾರಣೆಗಳು ಏನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಇವತ್ತು ರಿವ್ಯೂ ಮಾಡಿದ್ದೀವಿ. ನಾವು ಹೇಳಿದಂತಹ ಕೆಲಸಗಳಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಕೆಲಸಗಳು ಪ್ರೋಗ್ರೆಸ್ಸಲ್ಲಿದ್ದಾವೆ. ಈಗ ಆ, ನಮ್ಮ ಜಲ್ ಜೀವನ್ ಮಿಷಿನಲ್ಲಿ ಸುಮಾರು ಒಂದು ಸಾವಿರದ ಎಷ್ಟದು ಒಂದು ಸಾವಿರದ ಆರುನೂರು
ಆರುನೂರು ಈಗಾಗಲೇ ಟೆಂಡರ್ ಆಗಿದೆ.
ಟೆಂಡರ್ ಆಗಿದೆ ಕೆಲಸಗಳು. ಆ ಕೆಲಸಗಳಿದ್ದಾವೆ. ಮತ್ತು ಶಾಲೆಗಳು ಕಟ್ಸೋದು, ಮತ್ತು ರೋಡ್ಸು ಪಿ ಡಬ್ಲ್ಯೂ ಡಿಯಿಂದ ರೋಡ್ಸ್ ಮಾಡೋದು, ಮತ್ತು ಜಿಲ್ಲಾ ಪಂಚಾಯತಿಯಿಂದ ರೋಡ್ಸ್ ಮಾಡೋದು, ಅದ್ರ ಬಗ್ಗೆನೂ ಸಹ ಸುಮಾರು ಇನ್ನೂರೈವತ್ತು ಕೋಟಿ, ಎಷ್ಟು ಕೋಟಿ ಅದು, ಸುಮಾರು ಇನ್ನೂರೈವತ್ತು ಕೋಟಿ ರೂಪಾಯಿ ಕೆಲಸಗಳು ಜಿಲ್ಲಾ ಪಂಚಾಯತಿಯಿಂದ ಅದು ಪ್ರೋಗ್ರೆಸ್ಸಲ್ಲಿದೆ, ಪಿ ಡಬ್ಲ್ಯೂ ಡಿಯಿಂದನೂ ಪ್ರೋಗ್ರೆಸ್ಸಲ್ಲಿದೆ. ಮತ್ತು ಕುಡಿಯೋ ನೀರಿನ ಯೋಜನೆಗಳು ಎಲ್ಲನೂ ಪ್ರೋಗ್ರೆಸ್ಸಲ್ಲಿದೆ. ಮತ್ತು ಈ ಅಂತಾರಾಜ್ಯ ವೆಹಿಕಲ್ಸು ವಿತೌಟ್ ಲೈಸೆನ್ಸ್ ತಗೊಂಡಿರ, ದುಡ್ಡು ಕಟ್ದಿರ ಬರ್ತಾಯಿದ್ರು, ಅವರನ್ನು ಸಹ ನಾವು ಇದು ಮಾಡಿದ್ದಾರೆ, ಹಿಡಿದಿದ್ದಾರೆ ಮತ್ತು ಫೈನ್ಗಳು ಹಾಕಿದ್ದಾರೆ. ಅದಾದ ಜೊತೆಯಲ್ಲಿ ಈಗ ಈ ನರ್ಸರಿ ಆ್ಯಕ್ಟ್ ಇತ್ತು, ಅದಕ್ಕೂ ಪ್ರಪೋಸಲ್ಸ್ ಅದು ರೆಡಿಯಾಗಿದೆ. ಮತ್ತು ಅಧಿಕಾರ ಇದೆ ಎಲ್ಲ ನರ್ಸರಿಗಳಿಗೆ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಹೋಗಬೇಕು ಅಂತ ಹೇಳಿದ್ದಾರೆ. ಮತ್ತು ಇಪ್ಪತ್ತೆಂಟು ಜನ ಪಶುಸಂಗೋ ಪಶುಸಂಗೋಪನೆ ಇಲಾಖೆಯಿಂದ ಇಪ್ಪತ್ತೆಂಟು ಜನ ಡಾಕ್ಟರ್ಸ್ ಬೇಕು ಅಂತ ಹೇಳಿದ್ವಿ. ಈಗ ಹನ್ನೊಂದು ಜನ ಆಲ್ರೆಡಿ ಬಂದಿದ್ದಾರೆ. ಇನ್ನು ಹದಿನೇಳು ಜನಕ್ಕೂ ಅದನ್ನು ರೆಡಿ ಮಾಡ್ತಾರೆ. ಇದು ಮೂರು ತಿಂಗಳಲ್ಲಿ ಆಗಿರುವಂಥದ್ದು ಡೆವಲಪ್ಮೆಂಟು. ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸುಮಾರು ಎಂಬತ್ತು ರೂಮ್ಸ ಎಷ್ಟು ಹೊಸ್ದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಂಬತ್ತಾರು ರೂಮ್ಸ್ ಹೊಸ್ದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಎಂಬತ್ತಾರು.
ಇನ್ನೂ ರೂಮ್ಸ್ ಬೇಕು ಅಂತ ಹೇಳಿದ್ದಾರೆ. ಸಿ ಎಸ್ ಆರ್ ಫಂಡಲ್ಲಿ ಮತ್ತೆ ಮೀಟಿಂಗು ಡಿ ಸಿ ಅವರ ನನ್ನ ಅಧ್ಯಕ್ಷತೆಯಲ್ಲಿ ಡಿ ಸಿನ ಕರೆದು ಆ ಕೆಲಸಗಳು ಸಹ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಈ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ರಿ, ಅದನ್ನೆಲ್ಲ ಸರ್ ಮಾಡಿ ಈಗ ಸರ್ಟಿಫೈ ಮಾಡಿ ಹೊಸದಾಗೆಲ್ಲ ಮಾಡಿ ಅದನ್ನು ಸಹ ಸರ್ ಮಾಡಿದ್ದಾರೆ. ಮತ್ತು ಹತ್ತು ಎಕರೆ ಮತ್ತು ಐದು ಎಕರೆ ಕೆ ಜಿ ಎಫ್ ಮತ್ತು ಟೇಕಲ್ಲಿ ಈಗ ಸರ್ವೆ ಮಾಡಿ ಆ ಕೆಲಸ ಸಹ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ರೇಮತ್ ನಗರದಲ್ಲಿ ಪಿ ಎಚ್ ಸಿಗೆ ಲಾಸ್ಟ್ ಟೈಮ್ ಹೇಳಿದೆ ಎರಡೂವರೆ ಎಕರೆ ಜಾಗ ಕೊಟ್ಟಿದ್ದಾರೆ. ಅದು ಹೊಸ ಡಿ ಪಿ ಆರ್ ರೆಡಿ ಮಾಡ್ತಾ ಇದ್ದೀವಿ. ಆ ಡಿ ಪಿ ಆರ್ ಸಹ ರೆಡಿ ಮಾಡಿ ಆ ಹೊಸ ಪಿ ಎಚ್ ಸಿ ನಾವು ರೆಡಿ ಮಾಡ್ತೀವಿ. ಮತ್ತು ಕಳೆದ ಸರಿ ಹೇಳಿದ್ವಿ, ಆ ಹೊರಗುತ್ತಿಗೆ ನೌಕರರಿಗೆ ಸುಮಾರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಹೇಳಿ ಅಪ್ಡೇಟ್ ಸಂಬಳ ಆಗಿದೆ. ಈಗ ಎಲ್ಲ ಕಾರ್ಮಿಕರಿಗೆ ಅದು ವೇತನ ಪಾವತಿ ಮಾಡಿದ್ದೀವಿ. ಮತ್ತು ಅದೇ ಪ್ರಾದೇಶಿಕ ಇಲಾಖೆದು ಹೇಳಿದೆ. ಮತ್ತು ಆ ಪ್ರೌಢಶಾಲೆ ರಹಮತ್ ನಗರದಲ್ಲಿ ಪ್ರೌಢಶಾಲೆ ಬೇಕಾಗಿದೆ, ಅದು ಪ್ರಪೋಸಲ್ ರೆಡಿಯಾಗಿದೆ, ಆ ಶಾಲೆ ಕಟ್ಟಿಸ್ತೀವಿ. ಮತ್ತು ಗೌರಿಪೇಟೆಯಲ್ಲಿ ಉರ್ದು ಶಾಲೆ ಒಂದು ಇತ್ತು, ಅದಕ್ಕೂ ರಿಪೇರಿ ಮಾಡಲಿಕ್ಕೆ ಅದಕ್ಕೂ ಪ್ರಪೋಸಲ್ ರೆಡಿಯಾಗಿದೆ, ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಕೋಲಾರ ಗಾಂಧಿನಗರದ್ದು ಅದು ಡಿ ಪಿ ಆರ್ ರೆಡಿಯಾಗಿದೆ, ಅದನ್ನು ಟೆಂಡರ್ ಮಾಡಿ ಅದನ್ನು ಕೊಡ್ತೀವಿ. ಮತ್ತು ಈ ಆ, ಇನ್ನೇನೇನು ಎಲ್ಲ ಇಲಾಖೆಗಳದ್ದು ರಿವ್ಯೂ ಮಾಡಿದ್ದೀವಿ. ಮತ್ತು ಪ್ರಮುಖವಾಗಿ ನಿಮಗೆ ಏನು ಹೇಳಕ್ಕೆ ಹೊರಟೆ ಅಂದರೆ, ಈ ನಾವು ತುಂಬ.